ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ನಡೆಯುವ ಐತಿಹಾಸಿಕ ಶ್ರೀ ಗುರು ಕೊಟ್ಟೂರೇಶ್ವರ ರಥೋತ್ಸವ ಬಹಳ ಅದ್ದೂರಿಯಾಗಿ ಜರುಗಿತು. ವಿವಿಧ ಜಿಲ್ಲೆಗಳಿಂದ ಲಕ್ಷಾಂತರ ಭಕ್ತರು ಸಾಗರದಂತೆ ಕೊಟ್ಟೂರೇಶ್ವರನ ದರ್ಶನ ಪಡೆಯಲು ಆಗಮಿಸಿದ್ದರು. ಪಾದಯಾತ್ರೆ ಮೂಲಕ ಹಾಗೂ ದೂರ ದೂರಗಳಿಂದ ಆಗಮಿಸಿದ ಭಕ್ತಾದಿಗಳು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ಒಂದು ಅರಸೀಕೆರೆ ತಾಲೂಕು.
ಹ್ಞೂ
ನನ್ನ ಹೆಸರು ಸುನೀಲ್ ಶಾಸ್ತ್ರಿ ಅಂತ.
ಹ್ಞೂ
ಮೊದಲಿಗೆ ಶ್ರೀ ಗುರು ಕೊಟ್ಟೂರೇಶ್ವರನ ಸಮಸ್ತ ಭಕ್ತರಿಗೆ ಕೊಟ್ಟೂರು ಬಸವೇಶ್ವರ ರಥೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಬರ್ತಿದ್ರಿ ನೀವು?
ನಾನು ಐದು ವರ್ಷದ ಬರ್ತಾ ಇದ್ದೀನಿ ಪಾದಯಾತ್ರೆ.
ಹ್ಞೂ
ಸುಮಾರು ಸಾವಿರಾರು ಜನಕ್ಕೆ ಏನು ಪಾದಯಾತ್ರೆ ಬಂದಿದ್ದಾರೆ, ಅವ್ರಿಗೆ ಅಂದ್ಕೊಂಡಿದ್ದು ಮದುವೆ ಇರ್ಬೋದು, ಮಕ್ಕಳು ಇರ್ಬೋದು, ಈ ಥರ ಭಾಳಷ್ಟು ಅವರ ಕೋರಿಕೆಗಳನ್ನು ಈಡೇರಿಸಿದ್ದಾನೆ ಸ್ವಾಮಿ. ಹಾಗಾಗಿ ಭಕ್ತರು ಒಂದಲ್ಲ ಒಂದು ಹರಕೆಗಳನ್ನು ಕಟ್ಕೊಂಡೇ ಬರ್ತಾರೆ. ಸ್ವಾಮಿ ಈಡೇರಿಸಿದ್ದಾನೆ,
ನೀವು ಅಂದ್ಕೊಂಡಿರೋ ಆರೋಗ್ಯಗಳೆಲ್ಲ ಸ್ವಾಮಿ ಈಡೇರಿಸ್ತಾರೆ.
ಸ್ವಾಮಿ ಈಡೇರಿಸಿದ್ದಾನೆ. ಹೋದ ವರ್ಷ ನಮ್ಮ ಮಾವ ಮಗುಗೂ ಸಹ ಮದುವೆ ಆಯಿತು. ಹಾಗಾಗಿ ಸ್ವಾಮಿ ನಮ್ದರ ಯಾವತ್ತೂ ಕೈ ಬಿಟ್ಟಿಲ್ಲ. ನಂಬಿಕೆ ಮುಖ್ಯ ಅಷ್ಟೇ. ಭಕ್ತಿಂದರೆ ಮಹಾದೇವನೂ ಒಲಿಯುತ್ತಾನೆ ಅನ್ನೋಗೆ ಕೊಟ್ಟೂರು ಬಸಪ್ಪ ಒಲಿಯುವಲ್ಲವೇ, ಕೊಟ್ಟೂರು ಬಸಪ್ಪನೂ ಒಲಿಯುತ್ತಾನೆ.
ಆ, ನಾನೊಂದು ನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ ದೇವಸ್ಥಾನಕ್ಕೆ.
ಹ್ಞೂ
ಬಟ್ ನನಗೆ ತುಂಬ ಒಳ್ಳೇದಾಗಿದೆ, ಮನ್ಸಿಗೆ ಸಮಾಧಾನ ಆಗಿದೆ.
ಅಂದರೆ ಸ್ವಂತೂರು ನಿಮ್ಮದು ಬೆಂಗಳೂರು?
ಸ್ವಂತೂರು ದಾವಣಗೆರೆ ಡಿಸ್ಟಿಕ್ಕು, ಜಗಳೂರು ತಾಲೂಕು, ಪಲ್ಲಾಗಟ್ಟೆ ಅಂತ.
ಹಾಂ
ಆದರೆ ನಾನು ಚಿಕ್ಕ ವಯಸ್ಸಿಂದ ಇರೋದು ಬೆಂಗಳೂರಲ್ಲಿ.
ಹಾಂ
ಇಲ್ಲಿ ದೇವಸ್ಥಾನಕ್ಕೆ ಬರೋಕತ್ತೆ ನಾಲ್ಕು ವರ್ಷ ಆಯಿತು.
ಅಂದರೆ ನಿಮಗೆ ಏನು ಅಂದ್ಕೊಂತ ಬರ್ತಿದ್ರಿ ಇಲ್ಲಿಗೆ?
ಅಂದರೆ ನನಗೆ ನಾನು ಅನ್ಕೊಂಡಿರೋದು ಮನ್ಸಲ್ಲಿ ಆಗುತ್ತೆ, ಆಗಿದೆ.
ಆಗೈತೆ. ಏನು ಅಂದ್ಕೊಂಡಿದ್ರಿ?
ಏನಾದ್ರು ಒಂದು ಕೆಲಸ ಆಗಬೇಕು ಅಥವಾ ನಾನು ಏನಾದ್ರು ಕಷ್ಟ ಇದ್ದಾಗ ಇಂಥದ್ದು ಬಗೆಹರಿಸಿ ಅಂತ ಅನ್ಕೊಂಡಿದ್ದಾಗ ಅದು ಬಗೆಹರಿದಿರುತ್ತೆ. ಈಗ ಈ ವರ್ಷ ಅನ್ಕೊಂಡಿದ್ದೀನಿ, ಈ ವರ್ಷ ಬಂದಿದ್ದೀನಿ, ಮುಂದಿನ ವರ್ಷ ಅಷ್ಟೊತ್ತಿಗೆ ಮದುವೆ ಆಗಬೇಕು ಅಂತ, ಮದುವೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ, ನಂಬಿದ್ದೀನಿ ದೇವ್ರ ಮೇಲೆ.
ಮದುವೆ. ಷಣ್ಮುಖಪ್ಪ, ಎಷ್ಟು ವರ್ಷದಿಂದ ಬರ್ತಾಯಿದ್ರಿ? ಹದಿನೈದು ವರ್ಷದಿಂದ ಪಾದಯಾತ್ರೆ ಬರ್ತಾಯಿದ್ದೀರಾ? ಹ್ಞೂ ಏನೇನು ಅಂದ್ಕೊಂಡು ಬರ್ತಾಯಿದ್ರಿ ನೀವು? ಕಾ ಬರೀ ಕಾಲಿಂದ ಬರ್ತಿರಲ್ಲ, ಕಾಲು ಬೊಬ್ಬೆ ಹೇಳಲ್ಲ? ಏನಾಗಿಲ್ಲ. ಅಂದರೆ ಆ ಬಸವೇಶ ನಿಮಗೆ ಒಳ್ಳೆಯ ರೀತಿಯಿಂದ ಕಾಪಾಡ್ತಿದ್ದಾನೆ, ಆರೋಗ್ಯ ಎಲ್ಲ ಕಾಪಾಡ್ತಿದ್ದಾನೆ, ಮನೆಗೆ ಮನೆ ಸಂಸಾರ ಎಲ್ಲ ಚೆನ್ನಾಗಿ ಕಾಪಾಡ್ತಿದ್ದಾನೆ. ಮಕ್ ಹ್ಞೂ
ಶ್ರೀ ಗುರು ಬಸವೇಶ್ವರರ ಪವಾಡ ಪುರುಷನ ಅಂತ ಕರೀತಾರೆ. ಇದೆಲ್ಲ ನೋಡ್ರೆ ತುಂಬಾ ಸಂತೋಷವಾಗುತ್ತೆ. ದೇವರೆಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಬೇಡ್ಕೊಳ್ತೀನಿ. ಚೆನ್ನಾಗ್ ಅನ್ಸುತ್ತೆ ಬಂದಂತ ಭಕ್ತಾದಿಗಳು ಎಲ್ಲರಿಗೂ ಒಳ್ಳೇದ್ ಮಾಡ್ತಾನೆ ಅಂತ ನಂಬಿಕೆ ಬರ್ತದೆ. ಚೆನ್ನಾಗಿ ಕಾಪಾಡ್ಲಿ ಅಂತ.
ಎಷ್ಟು ಜನ ಬಂದಿರಿ?
ನಾವು ನಮ್ಮೂರಿಂದ ಒಂದು ಇಪ್ಪತ್ತೈದು ಜನ ಬಂದಿದ್ದೀವಿ.
ಇಪ್ಪತ್ತೈದು ಜನ. ದಾವಣಗೆರೆ ಡಿಸ್ಟಿಕ್ಕು.
ಹಾಂ ಹಾಂ
ಯಾವ ಊರು?
ಸಿಂಗ್ರಳ್ಳಿ ಅಂತ.
ಮೂರು ದಿನ ಸತತವಾಗಿ ಅಲ್ಲಿಂದ ನಡ್ಕೊಂಡ್ ಬಂದ್ವಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು.
ಪಾದಯಾತ್ರೆ ಬಂದಿದ್ರಿ.
ಪಾದಯಾತ್ರೆ ಬಂದ್ವಿ.
ಎಷ್ಟು ವರ್ಷದಿಂದ ಬರ್ತಾಯಿದ್ರಿ?
ನಾವು ಬಂದು ಎಲ್ಲ ನಾಲ್ಕು ವರ್ಷದ ಮೇಲಾಯಿತು, ಐದು ವರ್ಷ ಆಯಿತು.
ಹ್ಞೂ. ಅಂದರೆ ನೀವು ಪಾದಯಾತ್ರೆ ಬರೋದ್ರಿಂದ ನಿಮಗೆ ಏನು ಒಳ್ಳೇದಾಗೈತೆ?
ಫಸ್ಟಿಂದ ಇವಾಗ ಒಂಥರ ಉತ್ಸಾಹ ಹೆಚ್ಚಿಗೆ ಆಗಿತ್ತು. ಏನಾದ್ರು ಜೀವನದಲ್ಲಿ ಏನೋ ಮಾಡೋಕ್ಕೆ ನಂಬಿಕೆ,
ಮನ್ಯಾಗೆಲ್ಲ ಒಳ್ಳೇದಾಗೈತೆ.
ಮನೆಗೆಲ್ಲ ಕಷ್ಟಕರ ಆಗಿತ್ತು. ಈ ಬಸವೇಶ್ವರಿ ಪಾದಯಾತ್ರೆ ಮಾಡೋದ್ರಿಂದ ನಿಮ್ಗೆ ಅನುಕೂಲ ಆಗೈತೆ.
ಕಷ್ಟಕರ ಎಲ್ಲ ಅನುಕೂಲ ಆಗಿದೆ, ಎಲ್ಲ ಒಳ್ಳೆಯದಾಗಿದೆ. ನಮ್ಮ ಮನೆ ದೇವರು, ಹಂಗಾಗಿ ಬರ್ಬೇಕು ಅಂತ ಅನ್ಕೊಂಡಿದ್ದೀವಿ.
ನಿಮ್ಮ ಮನೆ ದೇವರು.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.